ಮಾಲಕ್ರ, ದಿನ ಇದ ಹೋಟೆಲ್ ಬರ್ತಿರಲ್ರಿ, ಬ್ಯಾರೆ ಹೋಟೆಲ್ದಾಗ ರುಚಿ ಹತ್ತಂಗಿಲ್ಲೇನ್ರಿ?
ಹುಚ್ಚು ನನ್ನ ಮಗನ ರಸಿಕತೆ ಅನ್ನೋದ ನಿನಗ ಗೊತ್ತಿಲ್ಲಲೇ. ನಾ ಯಾಕೆ ಬರ್ತೀನಿ, ಎದಕ್ ಬರ್ತೀನಿ? ಈಕಿ ನಾಷ್ಟ ಬ್ಯಾಡಲಿ, ಈಕಿನ ಕೈಯನ್ನ ನೀರು ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಸಮಾಧಾನನ ಆಗುತ್ತದಲ್ಲಿ ನನಗ. ಅದಕ್ಕಂತಾನೆ ನಾನು ಬರ್ತೀನಿ ಇಲ್ಲಿಗೆ. ನೋಡಲಿ ನೋಡಲಿ, ಆ ಫಿಗರ್ ನೋಡಿದ್ರೆ ಯವ್ವಾ, ಚಾದ ಅಂಗಡಿ ಹಾಳಾಗ್ಯಾರ ದುಡಿಲೇ ನನ್ನಂಗಾಗ್ಯದಲೇ ನಾನು.
ಯಾರಿವ ಮನ್ಮತ? ಹೆಣ್ಮಕ್ಳನ್ನ ಎಂದರೆ ಕಂಡನ ಇಲ್ಲ ಯಾರಿಗೊತ್ತು. ನೋಡ್ ಹೆಂಗ್ ಪಿಕಿ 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 ನೋಡ್ತಾನ. ಬಾಯಾಗ ಬಜಿ ಇಟ್ಟು ಹೊಡದ್ರ ಹೇಳಾದ ಚಟ್ನಿ ಸಿಡ್ದಿತ್ತು.
ನೋಡು ನೋಡು, ಆಕಿ ನನ್ನ ಬಗ್ಗೆನ ಏನೋ ವರ್ಣನ ಮಾಡಾಕತ್ಯಾಳ. ಆಕಿಗೆ ನಾ ಇಳಿಸ್ದಂಗ ಕಾಣುತ್ತೋ.
ಅಲ್ರಿ ಮಾಲಕ್ರ, ಅಕ್ಕಿ ಅಲ್ಲಿ ನೀವ್ ಇಲ್ಲಿ, ಇದನ್ನ ಆಗದ ಏನ್ ಹೋಗಿ ಏನಾರ ತಿನ್ನನ?
ನೀ ತಿಂತೀನಿ ಅಂದ್ರೆ ಅದ್ರಾಗ ಏನೈತಲೇ, ತಿನ್ನಿಸ್ತೀನಿ ನಡಿಯೋ. ಆ ನೆವದ ಮ್ಯಾಲ ಆಕಿನ ನೋಡ್ಕೊಂತಾನ. ಮೇಡಮ್, ಬಿಸಿ ಬಿಸಿದು ತಿನ್ನಕ ಏನೈತಿ?
ಬಹಳ ಲೇಟಾಗಿ ಬಂದ್ರಿ ನೀವು. ಇಟತನ ಗರಂ ಐತೆಲ್ಲ, ಈಗ ಬಹಳ ತಣ್ಣಗಾಗ್ಬಿಟ್ಟೈತಿ. ಇರ್ಲಿ ಕುಂಡುರಿ, ತಂದ್ ಕೊಡ್ತೀನಿ.
ತಣ್ಣಗಾಗಿದ್ದ ಅಷ್ಟೇ ಅಲ್ರಿ, ನೀವು ಅಳಸಿದ್ ಕೊಟ್ರು ಅಮೃತ ಅಂತನ ತಿಂತೀನಿ.
ಅಯ್ಯೋ ಯವ್ವ, ಎಷ್ಟ್ ಬರ್ಗೆಟ್ಟೈತೆ ಅಯ್ಯವ್ವ ಇದು. ತಂಗಳಿದ್ರ ತಂದ್ ಕೊಡತೈತ್ಲ, ಅಲ್ಲಿ ಮುಸ್ರಿ ತಿಕ್ಕಲ್ಲಿ ಮುಸುರೆ ಬಿದ್ದೈತಿ, ಅದನ್ನ ತಂದ್ ಕೊಡ್ಲೆ ಏನ್ ಇದಕ್? ಬೇಜಾರ್ ಮಾಡ್ಕೋಬ್ಯಾಡ್ರಿ, ಇವತ್ತ ಎಲ್ಲಾ ಖಾಲಿ ಆಗೈತ್ರಿ. ನಾಳೆ ಸ್ವಲ್ಪ ಜಲ್ದಿ ಬರ್ರಿ, ಎಲ್ಲಾ ಗರಂ ಇರ್ತೈತ್ರಿ.
<laughs> ಯಾವ್ದಕ್ಕೂ ವಿಚಾರ ಮಾಡಬೇಡಿ. ನೀ ಏನು ಕೊಟ್ರು ಕುಡಿತೀರಿ, ನೀ ವಿಷ ಕೊಟ್ರು ಕುಡಿಲಿಲ್ಲ ಅಂದ್ರ ನೀನು ಕಾಲನ್ನು ತಗೊಂಡು ಹೊಡಿ ನನಗ.
ಏ ಇವ್ನು ಹೊರಗ್ ಬಾಳ ಹವಾ ಐತಿ ಮಾಡಿದ್ದೆ, ಹಳಸಿ ತಿನ್ನಕ್ ಬಂದೈತಿ ಇದು.
ಯಾಕಲೇ ಏನ ಗುನುಗುನು ಅಭಿಷೇಕ?
ಏ ಏನಿಲ್ರಿ, ನೀವು ನೀರ್ ಕುಡಿತೀನಿ ಇಸ ಕುಡಿತೀನಿ ಅಂತ ಅನ್ನತ್ತಿರಲ್ಲ, ಹೊಟ್ಟೆ ಹಸ್ದಂಗ ಆಗಿತ್ರಿ.
ಹಾ ಹಾ,
ಆಕಿ ಏನಾರ ತಗೊಂಡ್ ಬಂದ್ ಕೊಡು ಅಂತ ಹೇಳ್ರಿಲ್ಲ.
ಅಕ್ಕಿಗೆ ಕಾಲ್ಮರಿ ತಗೊಳ್ಳೇನು?
ಹ್ಞೂನ್ರಿ. ಯಾಕ್ರಿ?
ಯಾಕಲೇ ಅಕ್ಕಿ ಇಕ್ಕಿ ಅಂತೀವಿ ಮಗನ?
ಮತ್ ಏನನ್ರಿ?
ಯಾರಂತ ತಿಳಿದಿ ಅಕ್ಕಿನ?
ಯಾರ್ರಿ?
ನಾ ಮಾಲಕ ಆದ್ರ ಅಕ್ಕಿ ಮಾಲ್ಕಿನಿ ಮಾಲ್ಕಿನಿ ಆಗತ್ತದಳ.
ಓ ಮಾಲಕ್ತವ್ರೇನ್ರಿ?
ಹಾ, ಇನ್ ಮ್ಯಾಲೆ ನೀ ಯಾವಾಗ ಯಾವಾಗ ನಾ ಇರ್ಲಾರ್ದಾಗ ಬಂದ್ರ ಮಾಲ್ಕಿನಿ ಬಿಸಿದು ಏನೈತಿ ಅಂತ ಕೇಳಿ ತಿನ್ಬೇಕು ಮಗನ.
ಹಾ, ಕೇಳಲಿಲ್ಲ ಅಂದ್ರ ಕೊಡಂಗಿಲ್ಲೇನ್ರಿ?
ಕೊಡಂಗಿಲ್ಲ ಅಲ್ಲಲ್ಲಿ ವರ್ಚಸ್ಸು.
ಹಾ,
ಹಂಗೆ ಕೇಳಿ ಮಗನ, ಇಲ್ಲಿ ಒಂದೇ ಬಜಿ ತಿನ್ನೋದಾಗೋಲ್ಲ ಖರೆ.
ಏನು?
ಆಕಿನ ಮಾರಿ ನೋಡಿದ್ರ ಹೊಟ್ಟಿನೇ ತುಂಬ್ತದ. ಅಡಿ ಹೋಗನು, ಏನಾಗದ ಅಲ್ಲಿ. ಕುಂದ್ರಲ್ಲ ಸಂಜೆ.
ಯಾರ್ಲೇ ಇವರು ಈ ನಮೂನಿ ಕೆಮ್ಮಕತ್ಯಾರ? ಯಾಕ ಸಣ್ಣಾಗಿ ಕಡ್ಯಾಕತ್ಯದನು ಜೀವ? ಯಾಕ್ರು ಕೇಳ್ತೇನ್ಲೇ ನೀ?
ಕೇಳೇ ಬಿಡ್ಲೇನ್ರಿ?
ನನ್ನ ಮಗ ಚೈನ್ ಹಾಕೊಂಡ್ ಫಾಲ್ತು ನಡ್ಸ್ಯಾನಿ. ಓ ಬಾಯಿ, ಏನದು ಗರಮ?
ಆ ಬಾಯಿ, ಏ ಮರ್ಯಾದಿ ಮರ್ಯಾದಿ, ಮಾಲಕ ಅದಾನ ಇಲ್ಲಿ ಗೊತ್ತೈತಿ ಎಲ್ಲಿ?
ಇಟ್ಟತನ ಗರಮೆ ಐತ್ರಿ, ಈಗ ಸ್ವಲ್ಪ ಆರೈತ್ರಿ, ಅದೇ ತಂದ್ ಕೊಡ್ತೀನ್ರಿ.
ಏನ್ ಬ್ಯಾಡ್ರಿ, ಒಂದ್ ಗ್ಲಾಸ್ ನೀರ್ ತೊಂಬರ್ರಿ. ಸಂಜೆ ನೀರ್ ಕುಡಿಯಲೆ.
ಗಿರಾಕಿಗಳು ಬಾಳ್ ಬರಾತು, ನಮ್ ಮನೆಯವ್ರದ್ ಆಯ್ತಾ ಇಲ್ಲ ಯಾರಿಗೊತ್ತ.
ಗಿರೇಕ್ ಒಂದ್ ಕಂಡಪಟ್ಟಿ ಬರ್ತಾವ. ಈಕಿ ನನ್ನ ಹೆಂಡತಿ ಒಂದ್ ಜರಾನು ನಿಂದ್ರಿಸ್ಕೊಡಲ್ಲ ನನಗಲ್ಲಿ. ಒಂದು 5 ನಿಮಿಷ ನಿತ್ರ ಸಾಕು, ಹೋಗಿ ಪ್ಲೇಟ್ ತೊಳ್ಕೊಂಡ್ ಬಾ, ಚಮಚ ತೊಳ್ಕೊಂಡ್ ಬಾ. ಇದ್ರದ್ದು ಏನ್ ಇರ್ಬೇಕು ಕೆಲಸಿಗೆ, ಯಾ ಹಿಟ್ಟು ನೆನೆ ಇಡ್ತಿರ್ಬೇಕು ಇದ್ರಾಗ. ಹೋಗಿ ಡೆಬ್ಬಿ ತೊಳ್ಕೊಂಡ್ ಬಾ ಅತ್ಕೊಂಡ್ರ ಶಾಲ್ ನೋಡು, ಡೆಬ್ಬಿ ಮಾರಕಿ ಮಾಡ್ಲಿ ಆಕಿನೇ ಮಾಡ್ಲಿ, ವ್ಯಾಪಾರ ರೇಟ್ ಮಾಡ್ತಾ.
ಅಯ್ಯೇ, ಎಷ್ಟೋ ತಿಕ್ಕುದದು, ಎಷ್ಟ್ ಬಂಡೆದಾವು? ಒಂದ್ ಬೊಗಣೆ ಐತಿ, ಒಂದ್ ಡಬ್ಬ ಐತಿ, ಅದ್ನೇ ಇಷ್ಟ ತಿಕ್ಕುದ? ರಗಡ್ ಗಿರಾಕಿಗಳು ಬಂದಾವಲ್ಲಿ.
ಏ ಕಾಂತತಿಲ್ಲ, ಒಳಗ್ ಕಟ್ಟಿ ಬರ್ತದ ನೋಡುದು. ಹೋಗ್ ಕುಡೋ ಗಿರಾಕಿ ಬಂದ್ರ ಒಂದ್ 5 ನಿಮಿಷ ನಿಂದ್ರಿಸ್ಕೊಡಂಗಿಲ್ಲ ನನಗಲ್ಲಿ. ಪ್ಲೇಟ್ ತೊಳಿ, ಚಮಚ ತೊಳಿ, ಬುಟ್ಟಿ ತೊಳಿ, ಮುಸ್ರಿ ತೊಳಿಲಾಕ ಇಲ್ಲಿ ನಿನ್ನ ಕೈಯಾಗ ಕೆಲ್ಸಕ್ಕೆ ಇದ್ದಂಗ ಆಗೈತ್ನ. ಗಂಡ ಅನ್ನೋದು ಒಂದ್ ಸ್ವಲ್ಪ ಕೊಬ್ಬರಿಲ್ಲ. ಈ ಕೆಲಸ ನೀ ಮಾಡ್ಬೇಕು, ಆ ಕೆಲಸ ನಾ ಮಾಡ್ಬೇಕ. ಬ್ಯಾಡ ಅಂದ್ರೆ ಹೋಗಿ ಶೆಟ್ಟಿತೆ ಅಲ್ಲಿ ಹೋಗ್ ಕುಡೋಗ.
ಕುಡ ಅಂದ್ರೆ ಏನ್ ಕೊಡ್ತಾರು? ನನಗ ಹಿಟ್ಟು ಕಲ್ಸಕ ಈ ಡಬ್ಬಿ ಬೇಕಾಗೈತಿ, ಅದಕ್ಕ ಬಂದಿನಿ, ನಿನ್ನ ಮಾರಿ ನೋಡಕ್ ಬಂದಿನಿ ನನ್ನ.
ಹಿಂಗ ತಿವದ್ ತಿವದ ಈ ಡಬ್ಬಿ ಗತ್ಲೆ ಮಾಡಿ ನನ್ನ ತೊಳೆದು ಕೊಡ್, ತೊಳ್ಕೊಂಡ್ ಬರ್ತೀನಿ, ಹೋಗ್ ನಡಿ,
ಜಲ್ದಿ ಬರ್ಬೇಕ.
ತರ್ತೀನಿ ನಡಿ. ಏನ್ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಂಗ ಮಾಡ್ಯಾಳ ನಾನು ಇಲ್ಲಿ. ಎಟ್ಟು ಮೆರಿತಾಳ ಏನ್ ಸುದ್ದಿ.
ಹಿಟ್ಟರೆ ನೆನೆ ಇಟ್ಕೊಳ್ಳಲಕ್ಕ, ಏನಾರ ನೆನೆ ಇಟ್ಕೊಳ್ಳಲಕ್ಕ.
ಇವನಿಗೆ ಮಾಡ್ಕೊಂಡಿದ್ದೆ ಹೆಚ್ಚ, ಪಗಾರ ಬೇರೆ ಕೊಡ್ಬೇಕತ್ ಇವನಿಗೆ.
ಓ ಬಾಯವ್ರ, ಒಂದ್ ತಾಸ್ ಕುಂದ್ರ ನೆನ್ರಿ, ಏನ್ರಿ ಗರಂ ಮಾಡಿ ಕೊಡ್ತೀರಿ?
ಏ ತಾಸು ಗಟ್ಲೆ ಕುಂದ್ರಾಕಿದೇನು ಗೆಸ್ಟ್ ಹೌಸ್ ಮಾಡಿ ಏನಿದು? ಅದು ಐತೇನು ಇದು ಐತೇನು ಅಂತ ಏನ್ ಕೇಳ್ತಿದಿ? ಏನು ಇಲ್ಲ ನೋಡು, ಎದ್ ನಡಿ.
ಏಯ್, ಇದೆಲ್ಲ ಕೇಳ ನೀ ಯಾರು?
ಯಾರು?
ನಾ ಪರ್ಮನೆಂಟ್ ಗಿರಾಕಿದೀನಿ.
ನೀ ಪರ್ಮನೆಂಟ್ ಗಿರಾಕಿರ್ಬಹುದು, ಕಾಯಂ ಕಸ್ಟಮರ್, ಅದನ್ನ ಕಸ್ಟಮರ್.
ಏ ನಾ ಕೇಳವ ಆಕಿಗೆ, ಆಕಿನ ಮ್ಯಾಗ ಅಟ್ ಸ್ವತಃ ಅದನ ಒಂದು.
ಏ ನೀನು ಸತ್ತ ಇರ್ಬೇಕು, ಅಕ್ಕಿ ನಾನು ಇಟ್ಕೊಂಡಾಳ ಇಲ್ಲಿ.
ಆ
ಏ ಅಕ್ಕಿ ನಿಮ್ನ ಇಬ್ರು ಯಾರು ಇಟ್ಕೊಂಡಿಲ್ಲ, ನಾನ್ ಇಟ್ಕೊಂಡ. ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ನಾನ್ ಇಟ್ಕೊಂಡಾಳ ಅಕ್ಕಿ.
ಅವ್ವ, ಬಜಾಗ್ ಬಿಡು ಮೆಣಸಿನ್ಕಾಯಿ ಇಟ್ಟಿದಾನ ಇವ, ನನ್ನ ಇಟ್ಕೋತಾನ ಯಾಕ? ತೆಗೆ ಅಂದ್ರನ ಹಲ್ಲ.
ತೆಗಿ ತೆಗಿ, ನಾ ಅದೀನಿ, ಏನ ಬಂದ್ರು ನಾ ಇರ್ತೀನಿ, ನೀ ಹೆದರ್ ಬೇಡ.
ಬದಿ ಬಿಡ್ಬೇಡ ಬದಿ ಅವನಿಗೆ, ನಾ ಅದಿನ್ ನಿನ್ ಹಿಂದೆ ಸಪೋರ್ಟಿ. ಬದಿ ಅವನಿಗೆ ಬಿಡ್ಬೇಡ ನೀ ಹೊಟ್ಟೆ.
ಏ ಯಾಕ್ ಸುಳ್ಳ ವನಾಗ ಹಾರಾಡಕತ್ತೀರಿ? ಇಲ್ಲಿ ಇರೋಣ ನಾನ ಕಾಯಂ ಇರ್ತೀನ ಇಲ್ಲಿ.
ನೀನು ಲೇ, ನಾ ಏಸು ತಿಂಗಳಾತು ಬರಾಕತ್ತೀನಿ, ಒಂದ್ ದಿನಾನು ಕಂಡಿಲ್ಲ, ಕಾಯಂ ಅಂತ ಹೆಂಗಿರ್ತೀವಿ?
ಹಾ
ಅಕ್ಕಿ ಏನಂದಾಳ ನಿನಗ? ಬಜಾಗ್ ಬಿಡು ಮೆಣಸಿನಕಾಯಿ ಇಟ್ಟ ಅಂದ್ರ ನಮ್ಮ ಮಗ ಕಾಯಂ ಇರ್ತಾನಂತ, ಕಾಯಂ. ಏ ನೀ ಏನ್ ಮಾಡವ್ಲೆ? ಅಕ್ಕಿ ನಾನು ಇಟ್ಕೊಂಡಾಳ, ನಾ ಅಕ್ಕಿನ ಇಟ್ಕೊಂಡಿನಿ, ನಿಂದ ಏನ್ಲೆ ಒಣ ತಿಂಡಿ?
ಏ ನಾನ್ ಇಟ್ಕೊಂಡ ಆಕಿ ನಿನ್ ಮಣ್ಣಾಗ ಇಟ್ಕೊಂತಾಳ.
ಯಾರು ಯಾರು ಕೇಳಕ್ಕಿನ್ನ ಕೇಳು.
ಏನಿ
ಕರೆಗಳ ಬಾಯಿ, ನೀನು ಯಾರು ಯಾರು ಹೆಚ್ಚಿಗೆ ಬರಕತ್ತಾರ?
ಏನಿ
ಓ ಅವನು ಬಡ್ಕೊಂಡು ಸಾಯ್ತೀನಿ. ಗಿರೇಕಿ ಕೂಡ ಬಾಯಿ ಮಾಡ್ಬೇಡ, ಬಾಯಿ ಜಗಳ ತಕೊಂಡ್ಬಿಟ್ಟಾಳ ನೋಡಿ. ಏ ಎದಕ್ ಸುಮ್ಮನೆ ಬಾಯಿ ಮಾಡ್ಕೋತ ಕುಂದಿರ್ತೆ? ಗಿರೇಕಿ ಕೂಡ ನಿನ್ಗೆ ಜಮಾಸಂಗಿಲ್ಲ, ಎಷ್ಟ್ ಹೊಯ್ಕೊಂಡು ಹೇಳಿದ್ರು ಕೇಳಂಗಿಲ್ಲ. ಏ ನೀವು ಕುಂದ್ರಿ, ಅವ್ರು ಕುಂದ್ರಿ ನೀವು.
ನೀ ಯಾವ ಮಾಲಾಕ್ತಿ ಮಾತ ಕೇಳಂಗಿಲ್ಲ, ಆಳಿನ ಮಾತು ಕೇಳ್ತೀನಿ ನಾನ. ತೊಳೆದೈತಿಲ್ಲ, ಹೋಗಚ್ಚಿಗ ತೊಳ್ಕೊಂತ.
ಏಯ್ ಏನ್ ಮಾತಾಡ್ಲತ್ತಾರ ಇವ್ರು? ಏನಂದೆ ಅವ್ರಿಗೆ?
ಸೀದಾ ಮಾತಾಡು. ಅಕ್ಕಿ ಅಕ್ಕಿ ಅಂತಂದ್ರ ನೋಡು, ಮತ್ತೆ ನೀನು ಕೆಡವಿ ಹಾಕಿ ಬಾಯಾಗ ಬೋಂಡಾನ ತುರುಕ್ತೀನಿ. ಯಾಕ ಮಗನ? ಅಕ್ಕಿಗೆ ಏನ್ ಕೇನಾರ ಮಾತಾಡಿದ್ರು ಹಿಂದ ಇಲ್ಲ ಅಂತ ತಿಳಿದಿ ಅನ್ನಿ.
ಕಡಿಲತ್ತದನ ಸಣ್ಣಗೆ?
ಹಲೋ
ಆ ಆಕಿ ಯಾರ ತಿಳ್ಕೊಂಡು ಮಾತಾಡ್ಲತ್ತೀವ?
ಅಲ್ಲ
ಹಳದಿನ ಬಾಯಾಗ ಮೊಳಕೈ ತುರಿಕಿ.
ಅವ ಯಾರ ತಿಳಿದಿಯೋ? ನನ್ನ ಗಂಡದನ ಜೋಕುಮಾರ.
ಸಂಜೆ ಈಕಿನ ಗಂಡ ತೊಲಿಯವ.
ಅಯ್ಯಪ್ಪು.
ಯಾಕ ನಾವ್ ನಾಳೆಗ್ ಬರ್ತೇವ್ ನಡೇನಕ? ನಾವು
ಚಿಗವ ಹೋಯ್ ಬರ್ಲ್ಯಾ?
ಬರ್ತೇವ್ರಿ ಅಣ್ಣಾರ.
ಚಿಗವ ಹೋಯ್ ಬರ್ತೀನಿ.
ಇಂದೇನಪ್ಪ ನಿನ್ ಇಟ್ಕೊಂಡಾಳ ಆಕಿ?
ಎಲ್ರಿ ಅಣ್ಣಾರ, ವೈನಿಗ್ ಯಾರು ಏನಾರ ಅಂದ್ರ ನನಗ ಸಿಟ್ಟು ಬರ್ತದ್ರಿ.
ನಡಿ ನಡಿ ಹೊರಗೆ ನಡಿ ನಡಿ ನಡಿ.
ಅಲ್ಲ ಬರಂದ್ರೆ ವೈನಿ. ಏ ನೀನ್ ಅವ್ನ ಹಂಗ ನಿಂತಲ್ಲಿ ಆಟ ಚಾಲೂ ಮಾಡ್ಬ.
ಏ ಅವ್ರಿಗೆ ಏನ್ ಕೊಟ್ಟೆ? ಬಿಲ್ ಇಸ್ಕೋ ಅದನ್ನ. ಏಯ್ ಬಿಲ್ ಕೊಟ್ಟು ಬಿಲ್ ಕೊಟ್ಟ. ಏ ಬರೀಲಿ, ನೀವಿಬ್ರು ಬರೀಲಿ. ಬರೀ ಮಕ್ಳು ಅಗಾರ ಹೊಂಟಾರ ಹಂಗ ನೋಡೋರು. ಬರ್ರಿ. ಏ ಅವ್ರಿಗೆ ಏನ್ ಕೊಟ್ಟೆ ಬಿಲ್?
ಯಾಕ ನಾವ್ ಏನು ತಗೊಂಡಿಲ್ಲ ಯಾಕ?
ಏ ಅಲ್ಲಿ ಹೇಳ್ತಾಳ ಬಿಲ್ ಕೊಟ್ಟು ಹೋರಿ. ಸರಿ ಸರಿ.
ಕಾಕ ಏನು
ನೀರ
ಅವನು ಮಗನ ಸುಮ್ ನಿಂದ್ರಿ ನಡೆ.
ನಾವ್ ಏನು ತಗೊಂಡಿಲ್ಲವ.
ಏನೇ ತಗೊಂಡಿಲ್ಲ? ನನ್ ಕಾಯಾರ ನಾನೇ ಒಂದ್ ಗ್ಲಾಸ್ ನೀರ್ ಕೊಡ್ಲಿಲ್ಲ ನಿಮಗ? ತಾರಿ 20 ರೂಪಾಯಿ.
ಸಂಖ್ಯೆ ಅದಾವ ಚಿಲ್ಲರ ಹಿಡಿಯಕ್ಕ.
ನಿಂದ
ನಾ ಏನು ಐನಿ ಕಾಯಂ ನಿನ್ನ ಸಂಬಂಧನ ಇಟ್ಕೊಂಡು ಬಂದಿರ್ತೀನಿ. ಚಿಲ್ಲರ್
ಎಲ್ಲಿ ಇಟ್ಟಿ ಅವತರ್ನೆ? ಎಷ್ಟೈತೆ?
ತೆಗಿತೀನಲ್ಲ, ಯಾಕಂದ್ರೆ ಚಡ್ಡಿ ಕಿಶೆದಾಗ ಇಟ್ಕೊಂಡಿರ್ತೀನಿ. ತಗೋ.
ನಡ್ರಿ.
ಅವ್ವಾ, ನೀರ್ ಕುಡ್ಸೋ ನಿರ್ಮಲವ್ವ, ನೀರ್ ಕುಡ್ಸೆ 20 ಜಗ್ಗತಿ ಹೇಳು.
ನೀರಿಗೆ 20.
ಸಂಗ್ಯಾ ಕಡಿ ನೀರೇ ಕುಡ್ಸಲ್ವಲ್ಲ ನಿರ್ಮಲ.
ಏನು? ಹೋಲ್ ಬಿಡು ಮರ, ಪಟ್ನ ಹೋಗು ನಡಿ.
ನಡಿ ಒದ್ದಾನ ಕಂಟ್ರಾಪಟ್ಟಿ ರಾವ್ದಾಗ್ಯದ ನೀ.
ಏ ಬಾ ಬಾ, ನೋಡ್ಕೋತ ನಿಂದಿರ್ತೇನೆ, ಬಾ ಕೆಲಸ ಮಾಡ್ಬಾ ಇಲ್ಲಿ. ಹೇಳ್ತೀನಿ, ಬಡ್ಕೋತೀನಿ ನಿನಗ. ಅದಕ್ಕೆ ಸುಮ್ಮನೆ ಇಲ್ಲಿ ನಾನಾ ತರ ಗಿರಾಕಿ ಬರ್ತಾವ, 12 ತರ ಮಾತಾಡ್ತಾರ. ಹಿಂದ್ ಹೋಗಿ ಮುಸ್ರಿ ತೊಳಿ ಅಂದ್ರೆ ಇಲ್ಲಿ ಬಂದ್ ಕೌಂಟರ್ದಾಗ ಕುಂಡಿರ್ತಿ.
ಅಲ್ರಿ, ಅವ್ರು ಗಂಡಸರು ಎಷ್ಟ್ ಸುಮಾರಿ, ಒಂಟಿ ಹೆಣ್ಮಗಳಂದ್ರ ಹೆಂಗ್ ಮಾಡಿದ್ರ ಅವ್ರು? ಅದೇ ನೀವ್ ಬಂದ್ರ ಎಷ್ಟ್ ಮರ್ಯಾದೆ ಕೊಟ್ರ ಅವ್ರು.
ಅದಕ್ಕೆ ಹೇಳ್ತೀನಿ ನಿನಗ, ಇಲ್ಲಿ ಹೆಣ್ಮಕ್ಳು ನಿಂದ್ರು ಜಾಗ ಅಲ್ಲದ. ನಾ ಇಲ್ಲಿ ಏನೇ ಬಂದ್ರು ಕಂಟ್ರೋಲ್ ಮಾಡ್ಕೋತೀನಿ. ಸುಮ್ಮನೆ ಎರಡು ಪ್ಲೇಟ್ ಇರ್ತಾವ, ತೊಳ್ಕೋತ ಕುಂದ್ರಲ್ಲಿ.
ಆಯ್ತಪ್ಪ, ನಾ ಬಾಂಡೆನೆ ತೊಳಿತೀನಿ ನಿನ್ ಮ್ಯಾಲ.
ಇದ್ರಾಗ ಹಿಟ್ ನೆನೆ ಇಟ್ಟು ಅಲ್ಲಿ ಹೋಗ, ಇನ್ನೊಂದ್ ಎರಡು ಡಬ್ಬಿ ತೊಳಿ ಹೋಗು. ಏನ್ ಕೊಡ್ರಿ ಅಣ್ಣವ್ರ ನಿಮಗ? ಚಾರೆ ತಂದೆ.